ಅರ್ಪಿತ ಸೇವಾ ಟ್ರಸ್ಟ್ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಲಗ್ಗೆರೆಯ ಅಪೋಲೋ ಶಾಲೆಯಲ್ಲಿ ಆಯೋಜನೆ. ಹೌದು ವೀಕ್ಷಕರೇ, ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆಯಲ್ಲಿ ಅರ್ಪಿತ ಸೇವಾ ಟ್ರಸ್ಟ್ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಲಗ್ಗೆರೆಯ ಅಪೋಲೋ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಸ್ಥಳೀಯ ಬಿಬಿಎಂಪಿ ಪಾಲಿಕೆ ಮಾಜಿ ಸದಸ್ಯರಾದ ಮಂಜುಳಾ ನಾರಾಯಣ್ ಸ್ವಾಮಿ ಹಾಗೂ ಈ ಭಾಗದ ಪ್ರಭಾವಿ ಕಾಂಗ್ರೆಸ್ ಮುಖಂಡರಾದ ಲಗ್ಗೆರೆ ನಾರಾಯಣ ಸ್ವಾಮಿ ಹಾಗೂ ಸ್ಥಳೀಯ ಕಾರ್ಪೊರೇಟರ್ಗಳ ಸಹಯೋಗದೊಂದಿಗೆ ಈ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಹಾಗೂ ಕಾಂಗ್ರೆಸ್ ಮುಖಂಡರಾದಂತಹ ಕುಸುಮಾ ಹನುಮಂತರಾಯಪ್ಪ, ಡಿಸಿಸಿ ಅಧ್ಯಕ್ಷರಾದಂತಹ ಹನುಮಂತರಾಯಪ್ಪ ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡು ಶಿಬಿರವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಶಿಬಿರದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳಾದಂತಹ ಸಪ್ತಗಿರಿ ಆಸ್ಪತ್ರೆ, ಕೆಂಪೇಗೌಡ ಆಸ್ಪತ್ರೆ, ಡಾಕ್ಟರ್ ಚಂದ್ರಶೇಖರ್ ಇನ್ಸ್ಟಿಟ್ಯೂಟ್, ಒಕ್ಕಲಿಗರ ಸಂಘದ ದಂತ ಆಸ್ಪತ್ರೆ ಹಾಗೂ ಕ್ಯಾನ್ಸರ್ ಆಸ್ಪತ್ರೆಗೆ ಭಾಗವಹಿಸಿ ಫಲಾನುಭವಿಗಳಿಗೆ ತಪಾಸಣೆ ಕೈಗೊಂಡರು. ಬಿಪಿ, ಶುಗರ್, ಥೈರಾಯ್ಡ್, ಡೆಂಟಲ್, ಕಣ್ಣಿನ ತಪಾಸಣೆ ಸೇರಿದಂತೆ ಹಲವು ಕಾಯಿಲೆಗಳಿಗೆ ನುರಿತ ವೈದ್ಯರಿಂದ ಉಚಿತ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಹಾಗೂ ಔಷಧಿಯನ್ನ ನೀಡಲಾಯಿತು. ಈ ಆರೋಗ್ಯ ಶಿಬಿರದ ಕುರಿತು ಮಾತನಾಡಿದ ಮಾಜಿ ಸಂಸದ ಡಿಕೆ ಸುರೇಶ್ ಅವರು, ಬೆಂಗಳೂರು ಮಹಾನಗರದಲ್ಲಿ ಒತ್ತಡದ ಜೀವನದ ಮಧ್ಯೆ ನಮ್ಮ ಆರೋಗ್ಯದ ಬಗ್ಗೆ ಗಮನಹರಿಸದೇ ಇರುವುದರಿಂದ ಹಲವು ಕಾಯಿಲೆಗಳಿಗೆ ತುತ್ತಾಗಿ ನಮ್ಮನ್ನೇ ನಂಬಿದ ಕುಟುಂಬಕ್ಕೆ ತೊಂದರೆಗಳು ಬರುತ್ತವೆ. ಹೀಗಾಗಿ ಶಿಬಿರದಲ್ಲಿ ಪಾಲ್ಗೊಂಡಿರುವ ಎಲ್ಲರೂ ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಿ. ಪ್ರತಿ ಮೂರು ತಿಂಗಳಿಗೊಮ್ಮೆ ಈ ರೀತಿಯ ಶಿಬಿರಗಳು ಆಯೋಜನೆ ಮಾಡಬೇಕು ಎಂದು ಹೇಳಿದ ಸುರೇಶ್ ಅವರು, ಶಿಬಿರ ಆಯೋಜನೆ ಮಾಡಿರುವ ನಾರಾಯಣ ಸ್ವಾಮಿ ಅವರಿಗೆ ಇದೇ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಡಿಸಿಸಿ ಅಧ್ಯಕ್ಷರಾದಂತಹ ಹನುಮಂತರಾಯಪ್ಪ, ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದ ನಾಯಕಿ ಕುಸುಮಾ ಹನುಮಂತ ರಾಯಪ್ಪ, ಮಾಜಿ ಕಾರ್ಪೊರೇಟರ್ಗಳಾದ ಮಂಜುಳಾ ನಾರಾಯಣಸ್ವಾಮಿ, ವೇಲು ನಾಯ್ಕರ್, ಸಿದ್ದೇಗೌಡ, ಆಶಾ ಸುರೇಶ್, ಶ್ರೀ ಮೋಹನ್ ಕುಮಾರ್ ಸೇರಿದಂತೆ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಸರ್, ಪವರ್ ಜಾಸ್ತಿ ಆಗಿದೆ.
ಎಷ್ಟು ವಯಸ್ಸಿದೆ? ಈ ಪವರಲ್ಲಿ ಕನ್ನಡಕ ಕಾಣಿಸ್ಬೇಕು, ಅಷ್ಟು ಕಾಣಿಸ್ಬೇಕು.
ಅಲ್ಲಿ ನೋಡತ್ತಾರೆ.
ಅಲ್ಲಿ ನಿಮ್ಮ ನಂಬರ್ ಕೊಟ್ಟೋಗಿ.
ಬರಲಿ. ಈ ಭಾಗದ ಎಲ್ಲ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳು ಸೇರಿ ವೈದ್ಯರನ್ನ ಗೌರವಿಸುವಂತಹ ಸಂದರ್ಭ.
ಶಾಲೆಗಳಲ್ಲಿ ನೆನ್ನೆ ವಿಶ್ ಮಾಡಕ್ ಬರ್ತೀನಿ ಅಂದ್ರೆ, ಬೇಡ ಸರ್, ನಾಳೆ ಹೆಂಗೋ ನಿಮ್ ಕಾರ್ಯಕ್ರಮಕ್ಕೆ ಬರ್ತಾ ಇದೀನಲ್ಲ, ಅಲ್ಲೇ ಶುಭಾಶಯ ಹೇಳ್ಬಿಡಿ ಅಂತ ಹೇಳಿದ್ರು. ನಮ್ಮೆಲ್ಲರ ಕಾರ್ಪೊರೇಟರ್ ಪರವಾಗಿ ಅವರಿಗೆ ಸಂಗೀತಕ್ಕೆ ಮತ್ತೆ ಹುಟ್ಟುಹಬ್ಬದ ಎರಡು ಶುಭಾಶಯಗಳನ್ನು ಒಟ್ಟಿಗೆ ಆ, ಮಾಡ್ಲಿಕ್ಕೆ ಬಯಸ್ತೇವೆ.
ಅಣ್ಣ, ಇಲ್ಲ, ಒಂದೇ ಒಂದು ಸೆಕೆಂಡ್ ಅಣ್ಣ, ಹಾಗೆ ಇದೆ.
ಸಹಕಾರ ಯಾವಾಗ ಹೀಗೆ ಇರಲಿ ಅಂತೇಳಿ ಎಲ್ಲ ಕಾರ್ಪೊರೇಟರ್ಗಳು ಬಯಸ್ತೀವಿ.
ಸರ್, ಸರ್ ಬನ್ನಿ.
ಅಣ್ಣ, ನಾರಾಯಣ ಸ್ವಾಮಿ ಅಣ್ಣ, ಅಣ್ಣ ಇರಲಿ ಇರಲಿ.
ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಈ ಸಂದರ್ಭದಲ್ಲಿ ಗೌರವಿಸುವಂತಹ ಒಂದು ಸಂದರ್ಭ. ದಯಮಾಡಿ ಒಂದು ಪ್ರೀತಿಯ ಚಪ್ಪಾಳೆ ಬರಲಿ. ನಿಮ್ಮ ಚಪ್ಪಾಳೆಯೇ ಸ್ಫೂರ್ತಿ. ನಾವ್ಯಾರಾದ್ರೂ ಚಪ್ಪಾಳೆ ಬದಲಾಗಿ ಒಂದು ಐನೂರು ರೂಪಾಯಿ ಕಾಸು ಕೊಡಿ ಅಂದ್ರೆ ಯಾರು ಕೊಡಲ್ಲ. ಹಾಗಾಗಿ
ಜನಪ್ರತಿನಿಧಿಗಳ ಕೆಲಸ ಮುಖಂಡರು ಕಾರ್ಯಕರ್ತರು ಹೇಳೋದು.
ಬರ್ಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ ವೇಲು ನಾಯಕ್ ಸಾಹೇಬರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ದಯಮಾಡಿ ಬಂದು ಕೂತ್ಕೊಳ್ಬೇಕು. ಎಲ್ಲ ಆಶಾ ಕೂತ್ಬಿಡಿ ಕೂತ್ಬಿಡಿ ಎಲ್ಲ ಆಶಾ ವರ್ಕರ್ಸ್ ಬರ್ರಿ, ಬರ್ಬೇಕು ಬೇಗ, ಟೈಮ್ ಇಲ್ಲ. ಬಾರಮ್ಮ, ಆಶಾ ವರ್ಕರ್ಸ್ ಎಲ್ಲ ಬಂದ್ಬಿಡಿ. ಸರ್ ಗಿರೀಶ್ ದಯಮಾಡಿ ಆಹ್ವಾನಿತರೆಲ್ಲರೂ ನಾವು ಮತ್ತೆ ಸ್ನೇಹಿತರು ಅಂಗನವಾಡಿಯವರು ಟೀಚರ್ಸ್ ಯಾರು.
ನಮ್ಮ ನಾರಾಯಣ ಸ್ವಾಮಿ ಅವರು ಇವತ್ತು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದಾರೆ ಈ ವಾರ್ಡ್ ಮಟ್ಟದಲ್ಲಿ, ತಾವು ಕೂಡ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ನಾರಾಯಣ ಸ್ವಾಮಿಯವ್ರ ಸೇವೆನ ನಾವು ಯಾವ ರೀತಿ ವರ್ಣನೆ ವರ್ಣನೆ ಮಾಡಬೇಕು ಅಂತ ನನ್ನಲ್ಲಿ ಪದಗಳೇ ಇಲ್ಲ. ನಾನು ಯುವ ಜನತಾದಳದಿಂದ ನಾರಾಯಣ ಸ್ವಾಮಿಯವ್ರ ಜ ನನ್ನ ಜೊತೆಯಲ್ಲಿದ್ದಾರೆ ಅವರು. ನಾನದೇ ಒಂದೊಂದು ಸಾರಿ ಯೋಚನೆ ಮಾಡೋದು, ನಾರಾಯಣ ಸ್ವಾಮಿಯವ್ರಿಗೂ ಆ ಭಗವಂತ ಇನ್ನೂ ಶಕ್ತಿ ಕೊಡಲಿ ಈ ಥರ ಕಾರ್ಯಕ್ರಮಗಳು ಮಾಡೋದಕ್ಕೆ. ಈ ಈ ಥರದ ಬೃಹತ್ತಾದ ಆರೋಗ್ಯ ಶಿಬಿರ ಏರ್ಪಾಟು ಮಾಡಿರೋದು ನೋಡಿ ಭಾಳ ಸಂತೋಷ ಆಗ್ತಿದೆ ನನಗೆ. ಯಾಕೆಂದರೆ ಸರ್ಕಾರ ಎಷ್ಟೇ ಕೊಟ್ಟರು ಸವಲತ್ತುಗಳನ್ನ ಜನ ಈ ಥರದ ಕಾರ್ಯಕ್ರಮಗಳು ಉಪಯೋಗಿಸ್ಕೊಳ್ಳೋದು ಭಾಳಷ್ಟಿದೆ. ಅದ್ರಲ್ಲಿ ನಮ್ಮ ನಾರಾಯಣ ಸ್ವಾಮಿಯವರು ಈ ಕಾರ್ಯಕ್ರಮದಲ್ಲಿ ಭಾಳ ಮುಂಚೂಣಿಯಲ್ಲಿದ್ದಾರೆ ಅವರು. ಅವರು ಅವ್ರ ಶ್ರೀಮತಿಯವರು, ಅವ್ರ ಜೊತೆಗೆ ನಮ್ಮ ವೇಲು ನಾಯಕರು, ಸಿದ್ದೇಗೌಡರು ಎಲ್ಲ ಸೇರಿ, ಮೋಹನ್ ಕುಮಾರ್ ಅವರು ಎಲ್ಲ ಸೇರಿ ಮಾಡ್ತಿದ್ದಾರೆ. ಈಗ ಎಲೆಕ್ಷನ್ ಮೊದಲು ಒಂದು ದಿವಸ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು.
ಸುರೇಶ್ ಅವ್ರು ಬಂದಿದ್ದರು ಅವತ್ತು. ಅವತ್ತು ನಾನು ನೋಡಿದಾಗ ನನಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ಜನ ಸಂಪಾದಿಸಿಟ್ಟಿದ್ದಾರಲ್ಲಪ್ಪ ನಮ್ಮ ನಾರಾಯಣ ಸ್ವಾಮಿಯವರು ಅಂತ. ನಮ್ಮ ಮುಂದೆ ಹೇಳ್ಕೊಂಬಾರ್ದು ಅವ್ರಿಗೆ. ನಾನು ಅವ್ರ ಜೊತೆಯಲ್ಲೇ ಕೆಲಸ ಮಾಡ್ತಿದ್ವಿ. ಅಕಸ್ಮಾತಿಂದ ನಮಗೆ ಇಲ್ಲಿ ಒಂದು ಎಮ್ ಎಲ್ ಎ ಸೀಟು ಇಲ್ಲ ಅವ್ರಿಗೆ ಕೊಡಬೇಕಾಯ್ತು, ಇಲ್ಲ ನನಗೆ ಕೊಡಬೇಕಾಯ್ತು, ಇಬ್ರಿಗೂ ತ ಇಬ್ ಇದ್ವಿ.
ಎರಡು ಸಾವಿರದ ಇಲ್ಲ, ಅವ್ರ ಅಪ್ಪಾಜಿಗೇನೆ ಅವ್ರ ಹಿಂದೆನೇ ನಾವು ಇದ್ವಿ. ಎರಡು ಸಾವಿರದ ಮಾತು ಕೊಟ್ಟು ತಪ್ಪೋಯ್ತು.
ತಪ್ಪೋಯ್ತು. ಅವತ್ತು ಕೊಟ್ಟಿದ್ರೆ ಇವತ್ತು ಆರ್ ಆರ್ ನಗರ ಆರ್ ಆರ್ ನಗರ ನಮ್ಮ ಹೆಸರಲ್ಲೇ ಇರೋದು, ಅದು ಎಲ್ಲೂ ಹೋಗ್ತಿರ್ಲಿಲ್ಲ.
ಒಳ್ಳೇದೇ.
ಆ ಥರದ ಅವತ್ತಿಂದ ಕೆಲಸ ಮಾಡಿರೋರು. ಅದೇ ರೀತಿ ಅವರು ಶ್ರೀಮತಿಯವರು ಸಹ ಜೊತೆಯಲ್ಲಿ ಸೇರಿ ಈ ಥರದ ಕಾರ್ಯಕ್ರಮಗಳ ಭಾಳಷ್ಟು ರೂಪಿಸ್ತಿದ್ದಾರೆ. ಅದಕ್ಕೆ ಯಾವ ರೀತಿ ನಾವು ಶ್ಲಾಘನೆ ಮಾಡಬೇಕು ಅಂತ ನನ್ನಲ್ಲಿ ಪದಗಳೇ ಇಲ್ಲ.
ಸರ್, ವಿಶೇಷವಾಗಿ ಜನಪ್ರತಿನಿಧಿಗಳು ಇಲ್ಲದೆ ಇರೋ, ಈ ಅಧಿಕಾರ ಇಲ್ಲದೆ ಇರೋ ಸಮಯದಲ್ಲೂ ಕೂಡ ಇವರು ಜನಗಳ ಮಧ್ಯೆ ಇದ್ದು ಸಮಾಜ ಸೇವೆ ಮಾಡ್ತಾರೆ.
ಅಲ್ಲ,
ವೇಲು ನಾಯಕರಾಗಿರ್ಬೋದು ಸರ್.
ಈಗ ಈಗ ನಾನು ನಾರಾಯಣ ಸ್ವಾಮಿ ಅವ್ರ ಕೌನ್ಸಿಲರ್ ಆಗದಿರೋ ಮೊದಲಿಂದನೂ ಮಾಡ್ತಿದ್ದಾರೆ.
ಹ್ಞೂ
ಈಗ ಮೊನ್ನೆ ಈಗಾಗಲೇ ನಾಲ್ಕು ವರ್ಷ ಆಯ್ತು ಬಿಟ್ಟೋಗಿ.
ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷದಿಂದ ಅದು ಎಷ್ಟು ಕಾರ್ಯಕ್ರಮ ಮಾಡಿದ್ರೆ ಅವ್ರ ಜ್ಞಾಪಕ ಇದೆಯಲ್ಲ, ನಮಗೆ ಜ್ಞಾಪಕ ಇದೆ. ನಮ್ಮ ಪ್ರತಿ ಕಾರ್ಯಕ್ರಮಕ್ಕೆ ಕೂಗ್ತಿರ್ತಾರೆ ಅವರು.
ಅದೇ ಇತ್ತೀಚೆಗೆ ನೆನ್ಸ್ಕೊಂಡ್ರು, ಯಾರಿಗೋ ಆಪರೇಷನ್ ಮಾಡಿಸಿದ್ವಿ ಯುವ
ನಾವು
ಹದಿನೇಳು ವರ್ಷದ ಹಿಂದೆ ಅವತ್ತು
ಜನತಾ ಇದ್ದಾಗ ಅಂತ.
ಅಲ್ಲ, ಈಗ ಇಲ್ಲಿ ಅವತ್ತು ಇಲ್ಲೇ ಸ್ಟೇಜಲ್ಲಿ ನನಗೆ ಗೊತ್ತೇ ಇಲ್ಲ, ನಾನು ಮರ್ತೋಗಿದ್ದೇನೆ.
ಮೂವತ್ತೈದು ಸಾವಿರ ಆಯಿತು. ಅಣ್ಣ ಮೂರು ಸಾವಿರ ಕೊಟ್ಟಿದ್ರು ಅವತ್ತು.
ಹಣ ಹಣ ಸಹಾಯ ಮಾಡ್ಬೇಕು ಆಯ್ತಪ್ಪ ಅಂತ ನಾವು ಕೊಟ್ಟು ಅಷ್ಟೇ. ಇವತ್ತು ನಾವು ಹುಡುಗನಿಗೆ ಹದಿನೈದು ಹದಿನೇಳು ವರ್ಷದಿಂದ ಈ ಆಪ್ರೇಷನ್ ಮಾಡಿಸಿರೋದು ಅವನಿಗೆ.
ಸಾರ್ಥಕತೆ ಅನ್ಸುತ್ತಲ್ವ ಸರ್?
ಏ ಮತ್ತು ಇವತ್ತು ವೇಲು ನಾಯಕ್ ಜೊತೆಲ್ಲ ಹುಡುಗ ಆ್ಯಕ್ಟಿವ್ ಕೆಲಸ ಮಾಡ್ತಿದ್ದಾನೆ.
ಹಾಂ,
ಇದು ಇದಕ್ಕಿಂತ ಸಂತೋಷ ವಿಚಾರ ಏನು ಬೇಕು ನಮಗೆ? ನಾವೆಲ್ಲ ಹೋಗ್ಬಿಟ್ಟು ಕಾಣದೇ ಇರೋರ್ಗೆ ಏನೇನೋ ಕೊಟ್ಟು ಬಂದ್ಬಿಡ್ತೀವಿ. ನಮ್ಮ ಕಣ್ಣೆದುರಾಗಿ ಮಾಡಿದ್ರೆ ಅವ್ರು ಯಾವತ್ತಾದ್ರೂ ಒಂದು ಸತಿ ತಳ್ಕೊಳ್ತಾರೆ ನಮಗೆ. ಆದ್ದರಿಂದ ನಾರಾಯಣ ಸ್ವಾಮಿಯವರಿಗೆ ಇನ್ನೂ ಆ ಭಗವಂತ ಆರೋಗ್ಯ ಐಶ್ವರ್ಯ ಹೆಂಗೆ ಕೊಡ್ತಾನೆ, ಆರೋಗ್ಯ ಅವರು ಅವ್ರಿಗೂ ಅವ್ರ ಮಿಸ್ಸಸ್ ಅವ್ರು ಕೊಟ್ಟು ಕಾಪಾಡಲಿ ಅಂತ ಈ ಮುಖ್ಯಣ. ಅದೇ ರೀತಿ ನಮ್ಮ ವೇಲು ನಾಯಕರು ಯಂಗ್ ಆ್ಯಂಡ್ ಡೈನಾಮಿಕ್ ಲೀಡ್ರ್ ಇವರು, ನಮ್ಮ ಮೋಹನ್ ಕುಮಾರು, ಸಿದ್ದೇಗೌಡರು ಇವರೆಲ್ಲ ಸರಿ ಈ ಭಾಗದಲ್ಲಿ ಭಾಳಷ್ಟು ಪಕ್ಷಕ್ಕೆ ಕೆಲಸ ಮಾಡ್ತಿದ್ದಾರೆ. ಜನ ಇದನ್ನು ಅರ್ಥಕೊಬೇಕಾಗ್ತದೆ. ಯಾಕಂದರೆ ಮೊನ್ನೆ ಎಂ ಪಿ ಎಲೆಕ್ಷನ್ ನಡೆದಂಥ ಘಟನೆ ನಾನು ಇಷ್ಟೊತ್ತು ಅದೇ ಕೇಳ್ತೇವೆ ವೇಲು ನಾಯಕ್ ಅವ್ರಿಗೆ, ಯಾಕೆ ಹಿಂಗಾಯಿತು ಅಂತ. ಅದಕ್ಕೆ ನಾವು ಹುಡುಕ್ತಾ ಹೋಗ್ಬೇಕಾಗ್ತದೆ, ಮುಂದಿನ ದಿವಸ ಹುಡ್ಕೊಳ್ಳೋಣ ಅದನ್ನು. ಇಷ್ಟು ಹೇಳಿ ಮತ್ತೊಮ್ಮೆ ನಾರಾಯಣ ಸ್ವಾಮಿಗೆ ಶುಭವಾಗಲಿ, ಅವ್ರು ಭಗವಂತ ಆರೋಗ್ಯ ಕೊಡಲಿ ಅಂತ ಈ ಮುಖ್ಯನ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ.
ಆಗಿ ಕೆಲಸ ಮಾಡ್ತಾ ಇದ್ದೀರಾ ನಾರಾಯಣ ಸ್ವಾಮಿ ಬಗ್ಗೆ ಏನು ಹೇಳ್ತೀರಿ?
ಸರ್ ಸರ್ ನಮ್ಮದೆಲ್ಲ ಒಂದೇ ಗುರಿ, ಸಮಾಜಕ್ಕೆ ಜನ ಜನಗಳು ನಮ್ಮಲ್ಲಿ. ಯಾಕಂದರೆ ಲಗ್ಗೆರೆ ಆಗಲಿ, ನಮ್ಮ ಲಕ್ಷ್ಮೀದೇವಿ ನಗರ ಆಗಲಿ, ಎಲ್ಲ ಜಾಸ್ತಿ ಬಡವರು ಇರುವಂಥ ಜಾಗ. ಹಾಗಾಗಿ ಎಲ್ರಿಗೂ ಏನಾದರೂ ನಮ್ಮ ಕೈಲಿ ಆಗುವಂಥ ರೀತಿಯಲ್ಲಿ ಸಹಾಯ ಮಾಡಿ ಎಲ್ಲರೂ ಅವರು ಅದೇನೋ ಅಂತಾರೆ, ಜನಸೇವೆಯನ್ನೇ ಜನಾರ್ದನ ಸೇವೆ ಅಂತ. ಅಟ್ಲ ಆ ರೀತಿಯಲ್ಲಿ ಯಾವುದೋ ನಮ್ಮ ಕೈಲಾಗಿದೆ ಸಣ್ಣ ಪುಟ್ಟ ಮಾಡ್ಕೊಂಡು ನಮ್ಮ ಜನಗಳ ಜೊತೆ ಬೆರೆತ್ಕೊಂಡು ನಮ್ಮ ಜೀವನ ಕಲಿಯೋಣ ಅನ್ನೋ ಮಟ್ಟಕ್ಕೆ ನಾವು ಹೋಗ್ತಾಯಿದ್ದೀವಿ. ಇದೆಲ್ಲ ಇದರಲ್ಲಿ ಏನಂದರೆ ಇದು ಫಲ ಪೂರ್ತಿ ನಮ್ಮ ಡಿ ಕೆ ಸುರೇಶ್ ಸಾಹೇಬ್ರಿಗೆ ಸೇರಬೇಕು ಅನ್ನೋದು ಒಂದು ಉದ್ದೇಶ ನಮಗೆ. ಕಾಂಗ್ರೆಸ್ ಪಾರ್ಟಿ ಸ್ವಾತಂತ್ರ್ಯ ಬಂದಾಗಿಂದನೂ ಸ ಹಿಂದೆಯಿಂದನೂ ಇದಾಗಲಿ ಬಡವ್ರಿಗಂತ ಏನಾದರೂ ಒಂದು ಸೇವೆ ಮಾಡ್ತಾಯಿದ್ದೆ ಒಂದು ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಸೊ ಆ ದಾರಿಯಲ್ಲಿ ನಾವು ನಮ್ಮದು ಒಂದು ಸೇ ಚಿಕ್ಕದು ಒಂದು ಅಳಿಲು ಸೇವೆ ಇರಲಿ ಅಂತೇಳಿ ಈ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣನೇ B B M P election ಮಾಡುತ್ತೆ ಅಂತ ಹೇಳ್ತು. ತಾವು ಕೂಡ ಆ ಪಕ್ಷದ ಮುಖಂಡರಿದ್ದೀರಿ, ಏನು ಹೇಳ್ತೀರಿ? ವಿಳಂಬ ಆಗ್ತಾ ಇದೆ.
ಸರ್, ವಿಳಂಬ ಆಗೋದಕ್ಕೆ ನಾವು ನಾವು ಹೇಳ್ಬೇಕಂದ್ರೆ ನಮ್ಗೆ ಸತ್ಯ ನಮಗೂ ಗೊತ್ತಿದೆ.
ಹ್ಮ್
ಏನು ಇವತ್ತಿನ ದಿವಸ ಇಲ್ಲಿ ಈ ಈ ಭಾಗದ ಎಮ್ ಎಲ್ ಎಗಳೇ ಹೋಗ್ಬಿಟ್ಟು ಕೋರ್ಟಲ್ಲಿ ಸ್ಟೇಗಳು ತಂದಿದ್ದು, ಎಲೆಕ್ಷನ್ ಬೇಡ ಬೇಡ ಅಂತ. ಯಾಕಂದರೆ ಕಾರ್ಪೊರೇಟ್ಗಳು ಎಲೆಕ್ಷನ್ ಆದರೆ ಅವರವರೆಲ್ಲ ಸ್ಥಳೀಯ ಲೀಡರ್ಗಳಾಗ್ತಾರೆ, ಆಮೇಲೆ ಜನಗಳು ಅವ್ರ ಹತ್ರ ಹೋಗಲ್ಲ, ಕಾರ್ಪೊರೇಟ್ಗಳ ಹತ್ರ ಹೋಗಿ ಬೇ ಹೋಗ್ತಾ ಇರ್ತಾರೆ ಕಷ್ಟ ಸುಖಕ್ಕೆ. ಏನೇ ಆದರೂ ನನ್ನ ಹತ್ರ ಬರಬೇಕು, ನನ್ನ ಹತ್ರನ ಬಗ್ಗೆ ಇದು ಮಾಡಬೇಕು, ನಾನೇ ಲೀಡ್ರಾಗಿ ಒಬ್ಬನಾಗಿ ನಿಂತ್ಕೋಬೇಕು ಅನ್ನೋದು ಈ ಸ್ಥಳೀಯ ಶಾಸಕರ ಒಂದು ಮನಸ್ಥಿತಿ. ಸೊ ಹಾಗಾಗಿ
ಒಟ್ಟಾರೆ ಬೆಂಗಳೂರಿನ ಇಪ್ಪತ್ತೆಂಟು ಶಾಸಕರ ಮನಸ್ಥಿತಿನೂ ಅದೇ ರೀತಿ ಇದೆಯಂತೆ, ಅದು ಏನು ಹೇಳ್ತೀರಿ?
ಅದೇ ಹೇಳ್ದಲ್ಲ, ಒಂದು ಕಡೆ ಒಂದು ವಿಷಯ ಒಂದು ಹಾಲಲ್ಲಿ ಇಷ್ಟು ವಿಷಯವಿದೆ ಅಂದರೆ ಅದು ಹಾಲು ಪೂರ್ತಿ ವಿಷಯ ಆಗುತ್ತೆ ಅಂತೇಳಿ ಒಬ್ಬ ಎಮ್ ಎಲ್ ಎ ಮನಸ್ಸಲ್ಲಿ ಇದೊಂದು ಇಂಥದ್ರ ಕೆಟ್ಟದ್ದು ಒಂದು ಅಭಿಪ್ರಾಯ ಬಂದಾಗ ಅದನ್ನು ಎಲ್ಲರಿಗೂ ತಿಳುವಳಿಕೆ ಕೇಳಿ ಎಲ್ಲರೂ ಆ ಮನಸ್ಥಿತಿಗೆ ತಂದಿಕ್ಕೊಂಡವ್ರು ಏನು ಮಾಡೋಕ್ಕಾಗುತ್ತೆ.
ಕಾರ್ಯಕ್ಕೆ ಯಾರು ಸ್ಫೂರ್ತಿ ಮತ್ತೆ ಮುಂದೆ ಇನ್ನು ಯಾವ ರೀತಿ ಮಾಡ್ತಾರೆ?
ನನ್ನ ಹೆತ್ತವರೇ ನನ್ನ ಸ್ಫೂರ್ತಿ, ಅಪ್ಪ ಅಮ್ಮ. ಕೈಲಾಗಿದ್ದು ಮಾಡ್ಕೊಂಡು ಹೋಗ್ತಿದ್ವಿ. ಇವತ್ತು ವೇಲಣ್ಣ, ನಾವು, ಸಿದ್ದೇಗೌಡರು, ಮೋಹನ್ ಕುಮಾರ್ ನಾಲ್ಕು ವಾರ್ಡು ಸೇರಿ ಭಾಗದಲ್ಲಿ ಜನರಿಗೆ ಒಂದಿಷ್ಟು ನಮ್ಮ ಹತ್ರ ಯಾರಾದರೂ ಒಬ್ಬೊಬ್ಬರೇ ಬರ್ತಾರೆ ಹಾಸ್ಪಿಟ್ಲಿಗೆ ಆಪ್ರೇಷನ್ ಮಾಡಿಸಿ ಮಾಡಿ ಅಂತ. ಹೋದ ವಾರ ಎರಡು ಸರ್ಜರಿ ಮಾಡಿಸ್ದ್ವಿ, ಮೂಳೆ ಮುರಿದಿದ್ದು ಸಪ್ತಗಿರಿಲಿ. ಆ ಪೇಷೆಂಟ್ ನೋಡೋಕೆ ಹೋದಾಗ ಒಬ್ಬೊಬ್ಬರೇ ಕಳಿಸೋ ಬದಲು ಒಂದು ಸರಿ ಮೆಗಾ ಕ್ಯಾಂಪ್ ಮಾಡಿ ಯಾರನ್ನ ಇದ್ದರೆ ಹಾಕ್ಬಿಡ್ಲಿ ಅಂತ. ಈಗ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ಐದು ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ಸ್ತನದ ಕ್ಯಾನ್ಸರ್ನ ಆಪ್ರೇಷನ್ನು ಮಾಡಿಕೊಟ್ಟಿದ್ದಾರೆ, ಗರ್ಭಕೋಶದ್ದು ಸೆಸ್ ಮಾಡಿಕೊಟ್ಟಿದ್ರು. ಏನಾದರೂ ಇದ್ದರೆ ಐಡೆಂಟಿಫೈ ಆಗ್ಬೋದು ಮಾಡಿ ಅಂತ ನಮ್ಮ ಪೂರ್ಣೋತ್ಸವ ಕ್ಯಾನ್ಸರ್ ಹಾಸ್ಪಿಟ್ಲ್ ಸಹಕಾರ, ಆಮೇಲೆ ನಮ್ಮ ಒಕ್ಕಲಿಗ ಸಂಘದಿಂದ ಡೆಂಟಲು ಚಂದ್ರಶೇಖರ್ ಇನ್ಸ್ಟಿಟ್ಯೂಟಿಂದ ಇಯರಿಂಗ್ಗೆ ಇದು ತೊಗೊಂಡು ಉಳಿದಂಥದ್ದು ಸಪ್ತಗಿರಿ ಹಾಸ್ಪಿಟ್ಲ್ ಸಹಕಾರದೊಂದಿಗೆ ಭಾಳ ದೊಡ್ಡ ಕ್ಯಾಂಪ್ ಮಾಡ್ತಿದ್ವಿ. ನಮಗೆ ಒಂದು ಮೂರು ನಾಲ್ಕು ದಿವಸದಿಂದ ನಾವು ಪ್ರಚಾರ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಐವತ್ತೇಳು ಐವತ್ತೆಂಟು ಜನ ಸರ್ಜರಿಗೆ ರಿಜಿಸ್ಟ್ರ್ ಮಾಡಿದರು. ಅವರಿಗೆಲ್ಲ ಮಧ್ಯಾಹ್ನ ಬರೋಕ್ಕೆ ಕೇಳಿದ್ವಿ, ಉದ್ಘಾಟನೆ ಟೈಮಲ್ಲಿ ಬಂದು ಪೇಷೆಂಟ್ಗಳು ಕೂಡ ಕೇಳೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಉಳಿದವರು ಬಂದಿದ್ದಾರೆ.
ಸರ್, ಇಷ್ಟೆಲ್ಲ ಮಾಡಿದ್ರು ಆ, ಏನು ಸುರೇಶ್ ಅವರ ಕನಸು ನನಸಾಗಿಲ್ಲ. ನೀವೆಲ್ಲ ಅಷ್ಟೆಲ್ಲ ಫೈಟ್ ಮಾಡಿದ್ರಿ.
ನೋಡಿ, ಜನರ ಮನಸ್ಥಿತಿ ಬದಲಾವಣೆ ಆಗ್ತಾ ಇರ್ತದೆ. ಸುರೇಶ್ ಅಣ್ಣವ್ರು ಮೂರು ಸರಿ ಗೆದ್ದಿದ್ರು. ಇವರು ಹೊಸದು, ನಮಗೆ ಹಳ್ಳೀಲಿ ಚೆನ್ನಾಗಿರುತ್ತೆ, ಬೇರೆ ಬೇರೆ ಭಾಷೆಯಲ್ಲೆಲ್ಲ ಕಥೆಗಳು ಹೇಳೋರು.
ಹ್ಮ್ ಹ್ಮ್ ಹ್ಮ್
ಮೊದಲು ಮೊದಲು ಒಗ್ದು ಚೆನ್ನಾಗಿ ಆಮೇಲೆ ಅದ್ದಿದ್ದಿಟ್ರು ಅಂತ ಫಸ್ಟ್ ಫಸ್ಟ್ ಚೆನ್ನಾಗಿ ಕಾಣುತ್ತೆ, ದೂರದ ಬೆಟ್ಟ ನೋಡೋಕ್ಕೆ ನುಣ್ಣಗೆ.
ಹ್ಮ್ ಹ್ಮ್ ನಂತರ
ಹಾಂ, ಅವ್ರು ಅಲ್ಲಿ ಮಾಡಿರೋದೇ ತಪ್ಪು, ನಮ್ಮಲ್ಲಿ ನಾನು ಹೇಳಬೇಕು ಅಂದೆ, ನಮ್ಮಲ್ಲಿ ಬೇಡ ಅಂದರು.
ಹಾಂ
ಮಂಜುನಾಥ್ ಅವರ ಒಂದು ಮಾತು ಏನಿದೆ ಅದನ್ನು ಮಾತ್ರ ಜನ ನಂಬಿದ್ರು, ಒರಿಜಿನಾಲಿಟಿ ನಂಬಿಲ್ಲ.
ಹ್ಮ್
ಹಾಂ, ಅವ್ರೇನು ಒಳ್ಳೇದು ಮಾಡಿದ್ದಾರೆ ಅಂತೇಳಿ ಮೀಡಿಯಾ ತೋರಿಸಿ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು.
ಅದೇ
ಅಲ್ಲಿ ಮೂರು ವರ್ಷ ಮಾತ್ರ ಒಬ್ಬ ಸದಸ್ಯರು ಇದಾಗ್ಲಿಕ್ಕೆ, ನಿರ್ದೇಶಕರಾಗ್ಲಿಕ್ಕೆ ಅವಕಾಶ ಇರೋದು.
ನಿರ್ದೇಶಕ.
ಹದಿಮೂರು ವರ್ಷ ಇದ್ದರು, ಇಲ್ಲಿಗಲ್ ಅಲ್ವಾ? ಸಾವಿರಾರು ಜನ ನೇಮಕಾತಿ ಆಯಿತು, ಇಲ್ಲಿಗಲ್ ಮಾಡಿಲ್ವಾ?
ಸರ್ಕಾರ ಫೀಸ್ ತೊಗೊಳ್ತಾರೆ, ಪೇಷೆಂಟ್ ಹತ್ರ ಎರಡೂವರೆಯಿಂದ ಮೂರು ಲಕ್ಷ ತೊಗೊತಾರೆ ಒಂದು ಆಪ್ರೇಷನ್ಗೆ. ಪ್ರೈವೇಟಲ್ಲಿ ಐದರಿಂದ ಆರು ತೊಗೊತಾರೆ, ಇಲ್ಲ ಎಂಟು ಲಕ್ಷ ತೊಗೊತಾರೆ. ಮೂರು ಲಕ್ಷ ತೊಗೊಳ್ತಾರಲ್ಲ ಪೇಷೆಂಟ್ ಹತ್ರ ಮೂರು ಲಕ್ಷ ಯಾಕೆ ತೊಗೊಳ್ತಾರೆ? ಸರ್ಕಾರ ದುಡ್ಡು ಕೊಡಲ್ವಾ? ಡೋನರ್ಸ್ ದುಡ್ಡು ಕೊಟ್ಟಿಲ್ವಾ?
ಹ್ಞೂ ಹ್ಞೂ
ಹಾಂ, ದಾನಿಗಳು ದುಡ್ಡು ಕೊಟ್ಟಿಲ್ಲ? ಸಿ ಎಸ್ ಆರ್ ಫಂಡ್ ಬತ್ತಿಲ್ವಾ? ಬಿ ಜಾಗ ಸರ್ಕಾರದ್ದು, ಬಿಲ್ಡಿಂಗು ಇನ್ಫೋಸಿಸ್ ಮುಂದೆ ಕಟ್ಕೊಟ್ರು ಐನೂರು ಆರುನೂರು ಕೋಟಿ ಹಾಕಿ.
ಹ್ಞೂ
ಈ ಥರ ದಾನಿಗಳು ಬಿಲ್ಡಿಂಗ್ ಕಟ್ಕೊಟ್ಟವ್ರೆ. ಪ್ರೈವೇಟ್ ಅವ್ರಿಗೆ ಬಿಲ್ಡಿಂಗ್ ಕಾಸ್ಟ್ ಸೇರಿಸಿ ಬೇಕು, ಬಿಲ್ಡಿಂಗ್ ಕಾಸ್ಟ್ ಅಲ್ಲೇ ತೆಗಿಬೇಕು, ಮಾತ್ರೆ ಇದ್ರದ್ದು ಅಲ್ಲೇ ತೆಗಿಬೇಕು. ಸರ್ಕಾರದ ಸಿಗುವಂಥಷ್ಟು ಔಷಧಿಗಳು ಅನುದಾನ ಸಿಗುತ್ತೆ, ಎಲ್ಲ ಸಿಕ್ಕಿ ಮತ್ತೆ ಪೇಷೆಂಟ್ ಹತ್ರ ತೊಗೊಳ್ತಾರೆ. ಒಂದು ಪೇಷೆಂಟ್ ಪ್ರೈವೇಟಲ್ಲಿ ಆರು ಲಕ್ಷ ಮಾಡ್ತಾರೆ ಅಂದರೆ ಇವ್ರು ಮೂರು ಮಾಡ್ತಾರೆ. ಸಿ ಎಸ್ ಆರ್ ಫಂಡಲ್ಲಿ ಮೂರು ಲಕ್ಷ ತೊಗೊತಾರೆ, ಪೇಷೆಂಟ್ ಹತ್ರ ಮೂರು ತೊಗೊತಾರೆ, ಸರ್ಕಾರ ಮೂರು ತೊಗೊತಾರೆ, ಒಂಬತ್ತಾಯಿತು. ಜಾಗಕ್ಕೆ ಕಾಸ್ಟ್ ಇಲ್ಲ, ಬಿಲ್ಡಿಂಗ್ ಕಾಸ್ಟ್ ಇಲ್ಲ, ಡೋನರ್ಸ್ ಕಟ್ಕೊಟ್ಟಿರೋದು. ಅದರದ್ದು ಬ್ಯಾಂಕ್ ಇಂಟ್ರೆಸ್ಟ್ ಹಾಕಿದ್ರೆ ಇನ್ನು ಮೂರು ಲಕ್ಷ ಆಗ್ತದೆ, ಹನ್ನೆರಡು ಲಕ್ಷ ತೊಗೊಬೇಕು ಆಯ್ತದೆ ಅಲ್ಲಿಗೆ.
ಹ್ಞೂ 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 ಹಂಗೆ ಹಂಗೆ
ಬೇರೆ ಕಡೆ ಲೆಕ್ಕ ಕರೆಕ್ಟಾಗಿ ಹಾಕ್ಕೊಂಡ್ಲಿ ಯಾರಾದ್ರೂ. ಯಾ ಹದಿಮೂರು ವರ್ಷ ಏನು ಮಾಡಿದ್ರು? ಹಾಂ, ಅಲ್ಲಿ ಇದ್ದಿದ್ದೇ ಇಲ್ಲಿಗಲ್ಲು.
ಹಾಂ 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 ರೈಟ್ ಸರ್.
ತಮ್ಮ ಈಗ ಯಾಕೆ ಕಾರ್ಪೊರೇಟ್ರು ಐದು ವರ್ಷ ಕಳೆದು ಹಂಗೆ ಇಪ್ಪತ್ತು ವರ್ಷ ಹಂಗೆ ಇಟ್ಕೊಂಡು ಹೋಗ್ಬಿಡ್ಲಿ.
ಇಲ್ಲ ಇಲ್ಲ.
ದೇವೇಗೌಡರ ಕುಟುಂಬ ಅಂತೇಳಿ ಮಾಡ್ಕೊಂಡಿದ್ದಿದ್ದು ಎಲ್ಲರಿಗಿಂತ ಜಾಸ್ತಿ ಮಾಡಿದ್ದಾರೆ. ನಿಜವಾಗ್ಲೂ ಏನಾದ್ರು ತನಿಖೆ ಆದರೆ ರಾಜಕಾರಣಿಗಳು ಕಣ್ಣು ಕಾಣ್ತಾರೆ, ಅವ್ರು ಕಣ್ಣು ಕಾಣದ ಮಾಡಿದಾರಲ್ಲ, ಮುಂದೆ ಗೊತ್ತಾಗುತ್ತೆ.
ಓಕೆ.